ಶ್ರೀಗಳು ಬಸವ ತಾಲಿಬಾನಿಗಳಂಥೇಳಿ ಬಸವ ಭಕ್ತರನ್ನ ಕರೆದಿದ್ದಾರೆ. ತಾಲಿಬಾನಿ ಅನ್ನೋ ಶಬ್ದ ಅರ್ಥನೇ ಸ್ತ್ರೀ ಅಸಮಾನತೆ, ಸ್ತ್ರೀ ಶೋಷಣೆ. ಆದರೆ ಇಲ್ಲಿ ಬಸವಾದಿ ಶರಣರು ಮಾಡಿದ್ದಂದರೆ ಸ್ತ್ರೀ ಸಮಾನತೆಯನ್ನು ಸಮಾಜದಲ್ಲಿ ತಂದರು. ಜಗತ್ತಿನಲ್ಲಿ ಮೊದಲ ಏನು ಸ್ತ್ರೀ ಸಮಾನತೆ ಹರಿಕಾರ. ಸೊ ಅಂಥ ಶರಣರನ್ನು ತಾಲಿಬಾನಿ ಅಂತ ಹೋಲಿಸೋದಕ್ಕೆ ಎಲ್ಲಿ ಎತ್ತನಿಂದ ಸಂಬಂಧವಯ್ಯ ಅಂಥೇಳಿ ಹೇಳಬೇಕಾಗ್ತದೆ. ಸೊ ಇದು ಶುದ್ಧ ಮೂರ್ಖತನದ ಮಾತಾಗ್ತದೆ. ಆದರೆ ಅವರು ಇಂಥ ಮಠಾಧೀಶರಾಗಿದ್ದುಕೊಂಡು ಸಮಾಜಕ್ಕೆ ಮಾರ್ಗದರ್ಶನ ಕೊಟ್ಟು ಮಾದರಿಯಾಗಿರ್ಬೇಕಾದಂಥ ಸ್ವಾಮಿಗಳಿಗೆ ನಮ್ಮಂಥ ಸಾಮಾನ್ಯ ಭಕ್ತರು ಬುದ್ಧಿ ಹೇಳುವಂಥ ಪರಿಸ್ಥಿತಿ ಬಂದಿದೆ ಅಂದರೆ ಎಂಥ ದುರಂತ ನೋಡಿ. ಸೊ ಅವರು ಒಂದು ಅವರಿಗೆ ತಮ್ಮ ಮಠದ ಪರಂಪರೆ ಹಿನ್ನೆಲೆ ಗೊತ್ತಿಲ್ಲ, ತಮ್ಮ ಯಾವ ಒಂದು ಮಠ ಅದರ ಉದ್ದೇಶ ಇತ್ತು, ಅದು ಯಾವ ತತ್ವ ಇತ್ತು ಅನ್ನೋದನ್ನು ಅವರು ಗೊತ್ತಿಲ್ಲ. ಯಾಕಂದರೆ ಅದನ್ನು ಓದಿಲ್ಲ. ಅಕಸ್ಮಾತ್ ಅವರು ಓದಿದರೆ ಅವರಿಗೆ ಗೊತ್ತಿದ್ದು ಸಹಿತ ಈ ಥರ ಮಾಡ್ತಾ ಇದ್ದಾರೆ ಅಂದರೆ ಅದರಲ್ಲಿ ದುರುದ್ದೇಶ ಇದೆ, ಏನೋ ಒಂದು ಸ್ವಾರ್ಥ ಅಡಗಿದೆ ಅಂತೇಳಿ ಗೊತ್ತಾಗ್ತದೆ. ಯಾಕಂತಂದರೆ ಬಸವ ತತ್ವ ಶರಣ ಪರಂಪರೆ ಏನಿದೆ ಇದು ಸೂರ್ಯನಷ್ಟೇ ಸತ್ಯ ಮತ್ತು ಪ್ರಖರ. ಇದನ್ನು ಯಾರೂ ಮುಚ್ಚಿಡೋಕ್ಕಾಗೋದಿಲ್ಲ. ಸೊ ಅದು ತನ್ನ ತನಗೆ ಸ್ವಯಂ ಪ್ರಭೆ, ಅದು ತನ್ನ ತಾನೇ ಬೆಳಗ್ತಾ ಇರ್ತದೆ. ಅದಕ್ಕೆ ಇಂಥ ಮಠಾಧೀಶರ ಬಗ್ಗೆ, ಇವರ ಮಾತುಗಳ ಬಗ್ಗೆ ಹೆಚ್ಚಿಗೆ ನಾವು ಗಮನ ಕೊಡೋ ಅವಶ್ಯ ಇಲ್ಲ ಅಂತ ಹೇಳ್ತಾ ನಾವು ಬಸವ ತತ್ವವನ್ನು, ಶರಣ ಪರಂಪರೆಯನ್ನು ಇನ್ನಷ್ಟು ಹೆಚ್ಚು ವಿಜೃಂಭಣೆಯಿಂದ ಆಚರಿಸೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.